Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಸಿಂಗಾಪುರದಲ್ಲಿ ಕಸದಿಂದ ಏನನ್ನು ತಯಾರಿಸುತ್ತಾರೆ? ಆಪ್ಷನ್ ಎ ರಾಗಿಯನ್ನು, ಆಪ್ಷನ್ ಬಿ ಅಕ್ಕಿಯನ್ನು, ಆಪ್ಷನ್ ಸಿ ಬಟ್ಟೆಯನ್ನು, ಆಪ್ಷನ್ ಡಿ ವಿದ್ಯುತ್ತನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯುತ್ತನ್ನು ತಯಾರಿಸುತ್ತಾರೆ. ನಿಮ್ಮ ಎರಡನೆಯ ಪ್ರಶ್ನೆ, ಯಾವುದನ್ನು ತಿಂದರೆ ಮನುಷ್ಯನು ಬೇಗನೆ ಸಾಯುತ್ತಾನೆ? ಆಪ್ಷನ್ ಎ ಬಾದಾಮಿಯನ್ನು, ಆಪ್ಷನ್ ಬಿ ಬೆಲ್ಲವನ್ನು, ಆಪ್ಷನ್ ಸಿ ಉಪ್ಪನ್ನು, ಆಪ್ಷನ್ ಡಿ ಸಕ್ಕರೆಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಕ್ಕರೆಯನ್ನು ತಿನ್ನುವುದರಿಂದ ಮನುಷ್ಯನು ಬೇಗನೆ ಸಾಯುತ್ತಾನೆ. ನಿಮ್ಮ ಮೂರನೆಯ ಪ್ರಶ್ನೆ, ಯಾವುದನ್ನು ಕುಡಿದರೆ ಮನುಷ್ಯನು ಬುದ್ಧಿವಂತನಾಗುತ್ತಾನೆ? Option A Horlicks, option B ಹಾಲು, ಆಪ್ಷನ್ ಸಿ ಚಹಾ, ಆಪ್ಷನ್ ಡಿ ಕಾಫಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಫಿಯನ್ನು ಕುಡಿಯುವುದರಿಂದ ಮನುಷ್ಯನು ಬುದ್ಧಿವಂತನಾಗುತ್ತಾನೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ದೇಶವು ಸಕ್ಕರೆ ಕಾಯಿಲೆಯಲ್ಲಿ ಎರಡನೆಯ ಸ್ಥಾನದಲ್ಲಿದೆ? Option A Bharat, option B Japan, option C Russia, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಾರತವು ಸಕ್ಕರೆ ಕಾಯಿಲೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ನಿಮ್ಮ ಐದನೆಯ ಪ್ರಶ್ನೆ, ಮಾನವನ ಮೆದುಳಿನ ಬಣ್ಣ ಯಾವುದು? ಆಪ್ಷನ್ ಎ ಕಪ್ಪು ಬಣ್ಣ, ಆಪ್ಷನ್ ಬಿ ಗುಲಾಬಿ ಬಣ್ಣ, ಆಪ್ಷನ್ ಸಿ ಹಳದಿ ಬಣ್ಣ, ಆಪ್ಷನ್ ಡಿ ಬಿಳಿ ಬಣ್ಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗುಲಾಬಿ ಬಣ್ಣವು ಮಾನವನ ಮೆದುಳಿನ ಬಣ್ಣವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಬೆಕ್ಕು ಆಹಾರವನ್ನು ತಿನ್ನದೆ ಒಟ್ಟು ಎಷ್ಟು ದಿನಗಳ ಕಾಲ ಬದುಕಬಲ್ಲದು? ಆಪ್ಷನ್ ಎ ಎರಡು ದಿನಗಳ ಕಾಲ, ಆಪ್ಷನ್ ಬಿ ಮೂರು ದಿನಗಳ ಕಾಲ, ಆಪ್ಷನ್ ಸಿ ಐದು ದಿನಗಳ ಕಾಲ, ಆಪ್ಷನ್ ಡಿ ಏಳು ದಿನಗಳ ಕಾಲ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ದಿನಗಳ ಕಾಲ ಬೆಕ್ಕು ಆಹಾರವನ್ನು ತಿನ್ನದೆ ಬದುಕಬಲ್ಲದು. ನಿಮ್ಮ ಏಳನೆಯ ಪ್ರಶ್ನೆ, ಹಾವುಗಳು ಹೆಚ್ಚಾಗಿ ಯಾವ ಮರದ ಹತ್ತಿರ ಬರುತ್ತದೆ? ಆಪ್ಷನ್ ಎ ಮಾವಿನ ಮರದ ಹತ್ತಿರ, ಆಪ್ಷನ್ ಬಿ ಹುಣಸೆ ಮರದ ಹತ್ತಿರ, ಆಪ್ಷನ್ ಸಿ ತೇಗದ ಮರದ ಹತ್ತಿರ, ಆಪ್ಷನ್ ಡಿ ಪೇರಳೆ ಮರದ ಹತ್ತಿರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹುಣಸೆ ಮರದ ಹತ್ತಿರ ಹಾವುಗಳು ಹೆಚ್ಚಾಗಿ ಕಂಡುಬರುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ವ್ಯಕ್ತಿಯು ಆರೋಗ್ಯವಾಗಿರಲು ದಿನಕ್ಕೆ ಎಷ್ಟು ಉಪ್ಪನ್ನು ಸೇವಿಸಬೇಕು? ಆಪ್ಷನ್ ಎ ಒಂದು ಗ್ರಾಂ, ಆಪ್ಷನ್ ಬಿ ನಾಲ್ಕು ಗ್ರಾಂ, ಆಪ್ಷನ್ ಸಿ ಐದು ಗ್ರಾಂ, ಆಪ್ಷನ್ ಡಿ ಹತ್ತು ಗ್ರಾಂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕು ಗ್ರಾಂ ಉಪ್ಪನ್ನು ತಿನ್ನಬೇಕು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಊಟ ಮಾಡುವ ತಟ್ಟೆಯಲ್ಲಿ ಮುಖವನ್ನು ನೋಡಿದರೆ ಏನಾಗುತ್ತದೆ? ಆಪ್ಷನ್ ಎ ಧನ ಲಾಭವಾಗುತ್ತದೆ, ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ, ಆಪ್ಷನ್ ಸಿ ಸೌಂದರ್ಯ ವೃದ್ಧಿಯಾಗುತ್ತದೆ, ಆಪ್ಷನ್ ಡಿ ಆಯಸ್ಸು ವೃದ್ಧಿಯಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಧನ ನಷ್ಟವಾಗುತ್ತದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಆರು ದಿನಗಳಷ್ಟು ಸಮಯ ನೀರಿನ ಒಳಗಡೆ ಉಸಿರಾಡದೆ ಬದುಕಬಲ್ಲ ಜೀವಿ ಯಾವುದು? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಜಿರಳೆ, ಆಪ್ಷನ್ ಸಿ ಸೊಳ್ಳೆ, ಆಪ್ಷನ್ ಡಿ ಏಡಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೇಳು. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಅತಿ ಹೆಚ್ಚು ಇಂಗ್ಲಿಷ್ ಮಾತನಾಡುವ ದೇಶಗಳಲ್ಲಿ ಯಾವ ದೇಶವು ಮೊದಲನೇ ಸ್ಥಾನದಲ್ಲಿದೆ? Option A America, option B China, option C Russia, option D Japan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಪುರಾಣಗಳ ಪ್ರಕಾರ ಸೀತಾದೇವಿ ಲಂಕೆಯಲ್ಲಿ ಎಷ್ಟು ದಿನ ಇದ್ದರು?
ಪುರಾಣಗಳ ಪ್ರಕಾರ ಸೀತಾದೇವಿ ಲಂಕೆಯಲ್ಲಿ ಎಷ್ಟು ದಿನ ಇದ್ದರು? ಆಪ್ಷನ್ ಎ ನೂರ ಮೂವತ್ತೈದು ದಿನ, ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ, ಆಪ್ಷನ್ ಸಿ ಐನೂರ ಹದಿಮೂರು ದಿನ, ಆಪ್ಷನ್ ಡಿ ಆರುನೂರ ಹನ್ನೆರಡು ದಿನ.
ಆಪ್ಷನ್ ಎ ನೂರ ಮೂವತ್ತೈದು ದಿನ, ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ, ಆಪ್ಷನ್ ಸಿ ಐನೂರ ಹದಿಮೂರು ದಿನ, ಆಪ್ಷನ್ ಡಿ ಆರುನೂರ ಹನ್ನೆರಡು ದಿನ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಕಣ್ಣಿನ ಹುಬ್ಬುಗಳ ನಡುವೆ ಇರುವ ಅಂತರವನ್ನು ಏನೆಂದು ಕರೆಯಲಾಗುತ್ತದೆ? Option A glabella, option B ಅಪಧಮನಿ, ಆಪ್ಷನ್ ಸಿ ಕಪಾಲ, ಆಪ್ಷನ್ ಡಿ ಮೆಡುಲ್ಲಾ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗ್ಲಬೆಲ್ಲಾ ಎಂದು ಕರೆಯಲಾಗುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಗುರುವಾರ ಯಾವುದನ್ನು ಸೇವಿಸಿದರೆ ಒಳ್ಳೆಯದು? ಆಪ್ಷನ್ ಎ ಕಡಲೆ, ಆಪ್ಷನ್ ಬಿ ಹೆಸರುಬೇಳೆ, ಆಪ್ಷನ್ ಸಿ ರಾಗಿ, ಆಪ್ಷನ್ ಡಿ ಗೋಧಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಡಲೆಯನ್ನು ಗುರುವಾರ ಸೇವಿಸಿದರೆ ಒಳ್ಳೆಯದು. ನಿಮ್ಮ ಹದಿನೈದನೆಯ ಪ್ರಶ್ನೆ, ಅಮೆರಿಕದಲ್ಲಿ ಹೆಚ್ಚು ಬಳಕೆ ಮಾಡುವ ಫೋನ್ ಯಾವುದು? Option A Carbon, option B Samsung, option C Oppo, option D Vivo. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಯಾಮ್ಸಂಗ್.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.